ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. N V classes for G K ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮುಂಬರುವಂಥ ವಿಲೇಜ್ ಅಕೌಂಟೆಂಟ್ ಆಫೀಸರ್ ಮತ್ತು ಪಿ ಡಿ ಒ ಹುದ್ದೆಗಳಿಗೆ ಬಹಳಷ್ಟು ಉಪಯುಕ್ತವಾದಂಥ ಇಪ್ಪತ್ತೈದು ಟಾಪ್ ಟ್ವೆಂಟಿ ಫೈವ್ ನುಡಿಗಟ್ಟುಗಳನ್ನು ನೋಡೋಣ. ಫಸ್ಟಿಗೆ ನುಡಿಗಟ್ಟಿನ ಅರ್ಥವನ್ನು ನೋಡೋಣ. ಕನ್ನಡ ಭಾಷೆಯಲ್ಲಿ ವಿಶೇಷ ಅರ್ಥ ನೀಡುವ ಪದಪುಂಜವನ್ನು ಪಡೆನುಡಿ ಅಥವಾ ನುಡಿಗಟ್ಟು ಅಂತೇಳಿ ನಾವು ಕರಿತೇವೆ. ಕನ್ನಡ ಭಾಷೆಯಲ್ಲಿ ವಿಶೇಷ ಅರ್ಥವನ್ನು ನೀಡುವ ಪದಪುಂಜವನ್ನು ನಾವು ನುಡಿಗಟ್ಟು ಅಂತೇಳಿ ಕರಿಬಹುದು. ಇಲ್ಲಿ ಪದಗಳ ಬಾಹ್ಯ ಅರ್ಥಕ್ಕಿಂತ ಸೂಚ್ಯಾರ್ಥ, ಭಾವಾರ್ಥ ಇಲ್ಲವೇ ಒಳಾರ್ಥ ಪ್ರಧಾನವಾಗಿರ್ತದೆ. ಇದು ಇಂಪಾರ್ಟೆಂಟ್ ನಮಗೆ. ಏನಂದರೆ ಇಲ್ಲಿ ಏನಿರುತ್ತಾ, ಪದಗಳ ಬಾಹ್ಯ ಅರ್ಥಕ್ಕಿಂತ ಒಳಾರ್ಥ, ಆ ಪದವನ್ನು ಆ ಪದ ಒಳಾರ್ಥವನ್ನು ಹೊಂದಿರುತ್ತಾ, ಅದು ತಿಳ್ಕೊಬೇಕು ನಮಗೆ ಇಂಪಾರ್ಟೆಂಟಾಗಿ. ನುಡಿಗಟ್ಟುಗಳ ಬಳಕೆಯಿಂದ ಭಾಷೆಯ ಬಂಧ ಮತ್ತು ಸೊಬಗು ಹೆಚ್ಚುತ್ತದೆ. ನುಡಿಗಟ್ಟುಗಳಲ್ಲಿ ಪದದ ಮೂಲ ಅರ್ಥ ಗೌಣವಾಗಿರುತ್ತದೆ ಎಂದು ಗೊತ್ತಿರಬೇಕು ನಮಗೆ. ಫಸ್ಟವನ್ನು ನೋಡೋದಾದ್ರೆ ಕನಸಿನ ಗಂಟು. ಕನಸಿನ ಗಂಟು ಅಂದ್ರೆ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾನ, ಕನಸಿನಲ್ಲಿ ತಾಳಿಕಟ್ಟು, ಕನಸಿನಲ್ಲಿ ಹಣವನ್ನು ಕಾಣುವುದು, ಅಲಭ್ಯವಾದುದು, ಕನಸಿನಲ್ಲಿ ಮೂಟೆಗಳನ್ನು ಕಾಣುವುದು. ಇಲ್ಲಿ ನೋಡ್ರಿ, ಕನಸಿನಲ್ಲಿ ತಾಳಿ ಕೊಟ್ಟು ಡೈರೆಕ್ಟ್ ಅರ್ಥ ಕೊಡ್ಲತ್ತದ. ಆದ್ದರಿಂದ ನಮ್ಗೆ ಏನು ಗೊತ್ತಿರಬೇಕು, ಒಳಾರ್ಥ ಗೊತ್ತಿರ್ಬೇಕು. ಅದ್ರದ್ದು ಒಳಾರ್ಥ ಇರ್ತದೆ ಅಂತೇಳಿ ಗೊತ್ತಿರಬೇಕು. ಕನಸಿನಲ್ಲಿ ಹಣವನ್ನು ಕಾಣುವುದು ಇದು ಆಗಲ್ಲ, ಕನಸಿನಲ್ಲಿ ಮೂಟೆಗಳನ್ನು ಕಾಣುವುದು ಇದು ಆಗಲ್ಲ. ಇಲ್ಲಿ ನೋಡ್ರಿ, ಕನಸಿನ ಗಂಟು, ಮತ್ತೆ ಇಲ್ಲಿ ಕನಸು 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 ಹೊಂಟಿದ್ದೆ ಅಂದರೆ ಡೈರೆಕ್ಟ್ ಅರ್ಥ ಕೊಡೋಕೆ ಪ್ರಯತ್ನ ಮಾಡ್ಲತ್ತಾನ. ಆದ್ರಿಂದ ಡೈರೆಕ್ಟ್ ಅರ್ಥ ಯಾವ ಕೊಡ್ತಾವೋ ಆಗಲ್ಲ. ನಮಗೇನಿರ್ಬೇಕು, ಒಳಾರ್ಥ ಆಗಿರ್ಬೇಕು. ಕನಸಿನ ಗಂಟು ಅಂದ್ರೆ ಅದು ಯಾವಾಗಲೂ ಸಿಗದೇ ಇರುವಂಥದ್ದು. ನೋಡ್ರಿ ಇಲ್ಲಿ ಇದಕ್ಕೆ ಸರಿಯಾದಂಥ ಉತ್ತರ ಯಾವುದಾಗುತ್ತಾ, ಅಲಭ್ಯವಾದದ್ದು ಆಗುತ್ತಾ. ಮುಂದಿನ ಪ್ರಶ್ನೆ ನೋಡೋದಾದ್ರೆ ಬಾಯಿ ತುರಿಕೆ. ಬಾಯಿ ತುರಿಕೆ, ಬಾಯಿ ಕೆರೆಯುವುದು, ಬೇಡದ ಮಾತಾಡುವುದು, ಹೆಚ್ಚು ಮಾತಾಡುವುದು, ಇನ್ನೊಬ್ಬರ ಮಾತಿನ ಮಧ್ಯ ಪ್ರವೇಶಿಸುವುದು. ಇಲ್ಲಿ ಬಾಯಿ ತೆರೆ ಕೆರೆಯುವುದಂತೂ ಆಗೋದಿಲ್ಲ, ಹೆಚ್ಚು ಮಾತಾಡುವುದಂತೂ ಆಗೋದಿಲ್ಲ, ಬೇಡದ ಮಾತಾಡುವುದು ಆಗೋದಿಲ್ಲ. ಇಲ್ಲಿ ಆಗುವುದು ಯಾವುದು? ಇನ್ನೊಬ್ಬರ ಮಾತಿನ ಮಧ್ಯೆ ಬಾಯಿ ತೂರಿಸ್ಬೇಡ ಅಂತಾರೆ ನೋಡ್ರಿ, ಅದೇ ಬಾಯಿ ತುರಿಕೆ. ಅಂದರೆ ಮಾತು ಮಾತು ಮಧ್ಯೆ ಬೇರೆಯವ್ರು ಮಾತಾಡೋ ಒಳಗೆ ಏನು ಅಡ್ಡ ಬರುವಂಥದ್ದು, ಬಾಯಿ ತೂರಿಸ್ಬೇಡ ಅಂತಾರೆ ನೋಡ್ರಿ, ಅದು ಇನ್ನೊಬ್ಬರ ಮಾತಿನ ಬಗ್ಗೆ ಮಾತಿನ ಮಧ್ಯೆ ಪ್ರವೇಶಿಸುವುದನ್ನು ಬಾಯಿ ತುರಿಕೆ ಅಂಥೇಳಿ ಕರಿತೇವೆ. ನೆಕ್ಸ್ಟ್ ಕ್ವಶನ್ ಇದೆ, ತುಂಬಿದ ಕೊಡ, ನೀರನ್ನು ತುಂಬಿಸಿಕೊಡುವ ತುಂಬಿಸಿರುವ ಕೊಡ, ಬುದ್ಧಿವಂತ, ಜಂಬ ಇಲ್ಲದವ, ಶುದ್ಧವಾಗಿರುವ ನೀರು. ಇಲ್ಲಿ ನೋಡ್ರಿ, ಸರಿಯಾದಂಥ ಉತ್ತರ ಯಾವುದಾಗುತ್ತಾ? ಜಂಬ ಇಲ್ಲದವನಿಗೆ ತುಂಬಿದ ಕೊಡ. ನೋಡ್ರಿ, ಆತ ತುಂಬಿನ ಕೊಡದಂಗ ಅನ ಅಂತೇಳಿ ಹಳ್ಳಿ ಒಳಗೆ ಹೇಳೋದನ್ನು ಕೇಳಿರ್ತೀವಿ ನಾವು. ಅಂದರೆ ಜಂಬ ಇಲ್ಲದವ.
ಮುಂದಿನ ಪ್ರಶ್ನೆ ಇದೆ, ಯತಿ ಅಂದರೆ ಪ್ರೀತಿಯನ್ನು. ಅಂದರೆ ಹೇಳಿದ್ದಕ್ಕೆ ವಿರುದ್ಧವಾಗಿ ಹೇಳು, ಕೈ ಬಿಡು, ನೆಪ ಮಾತ್ರಕ್ಕೆ ಊಟ ಮಾಡು, ಹೇಳೋದೊಂದು ಮಾಡುವುದೊಂದು. ಇಲ್ಲಿ ಸರಿಯಾದಂಥ ಉತ್ತರ ಹೇಳಿದ್ದಕ್ಕೆ ವಿರುದ್ಧವಾಗಿ ಹೇಳು. ಮೂಗುದಾರ ತೊಡಿಸು. ಮೂಗುದಾರ ತೊಡಿಸು ಅಂದ್ರೆ ವಿರೂಪಗೊಳಿಸು, ಮುದ್ದು ಮಾಡು, ಹತೋಟಿಯಲ್ಲಿಡು, ಮತ್ತೊಬ್ಬರ ರಕ್ಷಣೆಯಲ್ಲಿರು. ಇದಕ್ಕಂತೂ ಎಲ್ಲರಿಗೂ ಗೊತ್ತಿರುತ್ತಾ. ಹಾಂ, ಮೂಗುದಾರ ತೊಡಿಸ್ಬೇಕು ಇವನಿಗೆ ಅಂತಾರೆ ನೋಡ್ರಿ, ಅಂದರೆ ಇವನಿಗೆ ಹತೋಟಿಯಲ್ಲಿ ಇಡಬೇಕು ಅಂದಂಗೆ. ನೆಕ್ಸ್ಟ ಕೆಂಡಕಾರು. ಕೆಂಡಕಾರು ಅಂದ್ರೆ ಮೋಸ ಮಾಡು, ಹೊಟ್ಟೆ ಕಿಚ್ಚು ಪಡು, ಬೆಂಕಿಗೆ ಹಾಕು, ಸಿಟ್ಟಾಗು. ಆತ ನನ್ನ ಮ್ಯಾಗ ಕೆಂಡಕಾರ್ಲತನ ಅಂತೇಳಿ ಕೇಳಿಸ್ಕೊಂಡಿರ್ತೇವೆ ನಾವು, ಅಂದರೆ ಸಿಟ್ಟಾಗುವುದು. ರಾಮಬಾಣ. ರಾಮಬಾಣ ಅಂದರೆ ಸಫಲವಾಗದ್ದು, ಪರಿಣಾಮಕಾರಿಯಾಗದ್ದು, ವಿಫಲವಾದದ್ದು, ವಿಫಲವಾದದ್ದು. ಇಲ್ಲಿ ಯಾದದ್ದು ಆಗಬೇಕಿದು, ಪರಿಣಾಮಕಾರಿ ಯಾದದ್ದು ಅಂದರೆ ರಾಮಬಾಣ ಅಂದರೆ ಪರಿಣಾಮಕಾರಿಯಾದದ್ದು ಕರೆಕ್ಟ್ ಆದಂಥ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಬೆಣ್ಣೆ ಹಚ್ಚು. ಬೆಣ್ಣೆ ಹಚ್ಚು ಅಂದರೆ ರೊಟ್ಟಿಗೆ ಬೆಣ್ಣೆ ಹಚ್ಚು, ಇದಂತೂ ಆಗಲ್ಲ. ಹೊಗಳುವುದು, ಬೈಯುವುದು, ಸೇವೆ ಮಾಡುವುದು. ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತಾ ಬೆಣ್ಣೆ ಹಚ್ಚು ಅಂದ್ರೆ ಹೊಗಳುವುದಕ್ಕೆ ನಾವು ಬೆಣ್ಣೆ ಹಚ್ಚು ಅಂತೇಳಿ ಕರಿತೇವೆ. ನೆಕ್ಸ್ಟ್ ಕ್ವಶನ್ ಇದೆ, ಅಳಿಲು ಸೇವೆ. ಅಳಿಲು ಸೇವೆ ಅಂದರೆ ಸ್ವಲ್ಪವೇ ದುಡಿಯುವುದು, ನಿಷ್ಠೆಯಿಂದ ಮಾಡುವ ಅಲ್ಪ ಸೇವೆ, ಚಿಕ್ಕ ಪುಟ್ಟ ಕೆಲಸ ಮಾಡುವುದು, ಅಳಿಲಿಗೆ ತಿಳಿಸು ನೀಡುವುದು. ಅಳಿಲು ಸೇವೆ ಅಂದರೆ ಇಲ್ಲಿ ನಿಷ್ಠೆಯಿಂದ ಮಾಡುವ ಅಲ್ಪ ಸೇವೆಯನ್ನು ನಾವು ಅಳಿಲು ಸೇವೆ ಅಂತೇಳಿ ಕರಿತೇವೆ. ನೆಕ್ಸ್ಟ್ ಕ್ವಶನ್ ಇದೆ, ತಲೆಬಾಗಿಸು. ತಲೆಬಾಗಿಸು, ವಂದಿಸು, ನಮಸ್ಕರಿಸು, ಶರಣಾಗು, ಮಂಡಿಯೂರು. ಇಲ್ಲಿ ಸರಿಯಾದಂಥ ಉತ್ತರ ಶರಣಾಗು. ಮುಂದಿನ ಪ್ರಶ್ನೆ ಇದೆ, ಉಗುರು ಕಡಿ. ಉಗುರನ್ನು ತಿನ್ನು, ಚಿಂತಿಸಿದವ ಚಿಂತೆ ನುಡು, ಚಿಂತಾಕ್ರಾಂತನಾಗು. ಅಂದರೆ ಉಗುರು ಕಡಿ ಅಂದರೆ ಚಿಂತಾಕ್ರಾಂತನಾಗಿ ಕುತ್ಕೊಳ್ಳೋದಕ್ಕೆ ಉಗುರು ಕಡಿ ಅಂತೇಳಿ ಹೇಳ್ಬೋದು. ಆಕಾಶ ಪಾತಾಳ ಒಂದು ಮಾಡು, ಶಕ್ತಿ ಮೀರಿ ಪ್ರಯತ್ನಿಸು, ಆಕಾಶಕ್ಕೆ ಏಣಿ ಹಾಕು, ವಿಮಾನದಲ್ಲಿ ಹಾರಾಡು, ಧಾರಾಕಾರ ಮಳೆಯಾಗುವುದು. ಇಲ್ಲಿ ಸರಿಯಾದಂಥ ಉತ್ತರ ಮೀ ಶಕ್ತಿ ಮೀರಿ ಪ್ರಯತ್ನಿಸುವುದನ್ನು ನಾವು ಆಕಾಶಕ್ಕೆ ಏಣಿ ಹಾಕು. ನೆಕ್ಸ್ಟ್ ಕಣ್ತೆರೆ. ಕಣ್ತೆರೆ ಅಂದರೆ ನಿದ್ರೆಯಿಂದ ಏಳುವುದು, ಜ್ಞಾನೋದಯವಾಗು, ನಿದ್ರೆ ಮಾಡು, ಪ್ರಜ್ಞೆ ಬರುವುದು. ಇಲ್ಲಿ ಕಣ್ತೆರೆ ಅಂದರೆ ಜ್ಞಾನೋದಯವಾಗೋದಕ್ಕೆ ನಾವು ಕಣ್ತೆರೆ ಅಂತೇಳಿ ಕರಿತೇವೆ. ಪತರುಗುಟ್ಟು. ಪತರುಗುಟ್ಟು ಅಂದ್ರೆ ಹೆದರು, ಕೆಳಗೆ ಅದುರು, ನಲಗ್ ಅಲುಗಾಡು, ನಡುಗು. ಪತರುಗುಟ್ಟು, ಪತರಗುಟ್ಟೆನವ ಅಂತಾರಲ್ಲ, ಅಂದರೆ ನಡುಗೋದಕ್ಕೆ ಪತರಗುಟ್ಟು ಅಂತೇಳಿ ಕರಿತೇವೆ. ನೆಕ್ಸ್ಟ ಅಚಾತುರ್ಯ. ಅಚಾತುರ್ಯ ಅಂದರೆ ಬೇಕಂತ ಮಾಡಿದ ಕಾರ್ಯ, ಕೈತಪ್ಪಿ ಮಾಡಿದ ಕಾರ್ಯ, ಆತುರದಿಂದ ಮಾಡಿದ ಕಾರ್ಯ, ಆಚಾರ್ಯರು ಮಾಡಿದ ಕೆಲಸ. ಇಲ್ಲಿ ಸರಿಯಾದಂಥ ಉತ್ತರ ಒಳಾರ್ಥ ಯಾವುದದ ಇಲ್ಲಿ? ಕೈತಪ್ಪಿನಿಂದ ಮಾಡಿದ ಕಾರ್ಯವನ್ನು ನಾವು ಅಚಾತುರ್ಯ ಅಂತೇಳಿ ಕರಿತೇವೆ. ಮುಂದಿನ ಪ್ರಶ್ನೆ, ಚಾಡಿಕೋರ, ಇನ್ನೊಬ್ಬರ ಮೇಲೆ ಸದಾ ದೂರು ಹೇಳುವ, ತನಗಾಗದವರ ಮೇಲೆ ಸೇಡು ತೀರಿಸಿಕೊಳ್ಳುವ, ಇನ್ನೊಬ್ಬರ ವಿಶ್ವಾಸವನ್ನು ಹೇ ವಿಶ್ವಾಸ ಗಳಿಸಲು ಹೇಳುವ, ಹಿತ್ತಾಳೆ ಕಿವಿ ಇವರಿಗೆ ಇರು ಇವರು ಬಲು ಪ್ರಿಯರು. ಇಲ್ಲಿ ಸರಿಯಾದಂಥ ಉತ್ತರ ಇನ್ನೊಬ್ಬರ ಮೇಲೆ ಸದಾ ದೂರು ಹೇಳುವವನಿಗೆ ನಾವು ಚಾಡಿಕೋರ ಅಂಥೇಳಿ ಕರಿತೇವೆ. ಕೈ ಕಚ್ಚು ಅಂದರೆ ನಷ್ಟವಾಗು, ಫೇಲಾಗು, ಕೊಚ್ಚಿಕೊಂಡು ಹೋಗು, ಲಾಭವಾಗುವುದು. ಇಲ್ಲಿ ಸರಿಯಾದಂಥ ಉತ್ತರ ನಷ್ಟವಾಗು. ಅಂದರೆ ಆತ ವ್ಯಾಪಾರದಲ್ಲಿ ಕೈ ಕಚ್ಚಿಕೊಂಡ ಅಂಥೇಳಿ ಕೇಳಿರ್ತೇವೆ ನಾವು, ಅಂದರೆ ನಷ್ಟವಾಗುವುದು. ಒಳಗುಟ್ಟು, ಕಿವಿಯಿಂದ ಕಿವಿಗೆ ಹೇಳುವುದು, ಒಳಗೊಳಗೆ ಹೇಳುವುದು, ಗುಟ್ಟುರಟ್ಟು ಮಾಡುವುದು, ಅಂತರಂಗವನ್ನು ಬಹಿರಂಗ ಮಾಡದೇ ಇರುವುದು. ಇಲ್ಲಿ ಸರಿಯಾದಂಥ ಉತ್ತರ ಒಳಗುಟ್ಟು ಅಂದ್ರೆ ತನ್ನೊಳಗೆ ಇಟ್ಕೊಳ್ಳೋದು, ಅಂದರೆ ಅಂತರಂಗವನ್ನು ಬಹಿರಂಗ ಮಾಡದೇ ಇರೋದಕ್ಕೆ ಒಳಗುಟ್ಟು ಅಂಥೇಳಿ ಕರಿತೇವೆ. ಮುಂದಿನ ಪ್ರಶ್ನೆ ಇದೆ, ಗಾಳಿಗೆ ತೂರು. ಗಾಳಿಗೆ ತೂರು ಅಂದರೆ ಇಲ್ಲಿ ಕೊಟ್ಟಿದ್ದಾನ ಆಪ್ಷನು ರಾಶಿ ಮಾಡು, ಕೈ ಬಿಡು, ತಿರಸ್ಕರಿಸು, ಹೊರಹಾಕು. ಇಲ್ಲಿ ಸರಿಯಾದಂಥ ಉತ್ತರ ತಿರಸ್ಕರಿಸು. ನಮ್ಮ ಮಾತನ್ನು ಗಾಳಿಗೆ ತೂರು ಬಿಟ್ಟಾವ ಅಂಥೇಳಿ ಹೇಳೋದನ್ನು ಕೇಳಿದ್ದೀವಿ, ಅಂದರೆ ತಿರಸ್ಕರಿಸಿಬಿಟ್ಟ ಅಂದಂಗೆ. ಮುಂದಿನ ಪ್ರಶ್ನೆ ಇದೆ, ಎಳೆ ನೀರು, ಎಳೆ ನಿಂಬಿಕಾಯಿ. ಎಳೆ ನಿಂಬಿಕಾಯಿ ಅಂದ್ರೆ ಎಲ್ಲರಿಗೂ ಗೊತ್ತಿದೆ, ಇದು ಅನನುಭವಿಯನ್ನು ನಾವು ಎಳೆ ನಿಂಬೆಕಾಯಿ ಅಂಥೇಳಿ ಕರಿತೇವೆ. ಕತ್ತಿ ಮಸೆ. ಕತ್ತಿ ಮಸೆ ಅಂದ್ರೆ ಆಪ್ಷನ್ ಕೊಟ್ಟಿದ್ದಾನೆ, ಕತ್ತಿ ಚೂಪು ಮಾಡು, ಇದಂತಾಗಲ್ಲ, ವಿರೋಧಿಸು, ದ್ವೇಷ ಸಾಧಿಸು, ಒರೆ ಹಚ್ಚು. ಕತ್ತಿ ಕತ್ತಿ ಮಸೆ ಅಂದ್ರೆ ದ್ವೇಷ ಸಾಧಿಸೋಕೆ ನಾವು ಕತ್ತಿ ಮಸೆ ಅಂತೇಳಿ ಕರಿತೇವೆ. ಚಾಪೆ ಕೆಳಗೆ ತೂರು, ಬುದ್ಧಿವಂತಿಕೆ ತೋರು, ರಂಗೋಲಿ ಕೆಳಗೆ ನುಗ್ಗು, ಚತುರತೆ, ಚಮತ್ಕಾರಿತೆ. ಇಲ್ಲಿ ಬುದ್ಧಿವಂತಿಕೆ ಬುದ್ಧಿವಂತಿಕೆ ತೋರೋದನ್ನು ನಾವು ಚಾಪೆ ಕೆಳಗೆ ತೂರು ಅಂಥೇಳಿ ಹೇಳ್ಬೋದು. ಸೆರಗಿನಲ್ಲಿ ಗಂಟೆ ಹಾಕಿಕೊಳ್ಳು, ಸೆರಗಿನಲ್ಲಿ ಗಂಟು ಹಾಕಿಕೊಳ್ಳು, ಸ್ವಾವಲಂಬಿಯಾಗು, ಯಜಮಾನಿಕೆ ನಡೆಸು, ಪ್ರೀತಿಯಿಂದಿರು, ಜ್ಞಾಪಕ ಜ್ಞಾಪಕದಲ್ಲಿಟ್ಟುಕೊಳ್ಳಿ. ಇಲ್ಲಿ ಸರಿಯಾದಂಥ ಉತ್ತರ ಜ್ಞಾಪಕದಲ್ಲಿಟ್ಟುಕೊಳ್ಳೋದಕ್ಕೆ ನಾವು ಸೆರಗಿನಲ್ಲಿ ಗಂಟೆ ಹಾಕಿ ಗಂಟು ಹಾಕಿಕೊ ಅನ್ಬೋದು. ಇಂಗಿ ಹೋಗು, ಒಣಗಿ ಹೋಗು, ಬತ್ತಿ ಹೋಗು, ತೆಳಗಾಗು, ಸಂಪೂರ್ಣ ಹಾಳಾಗು. ಇಲ್ಲಿ ಸರಿಯಾದಂಥ ಉತ್ತರ ಸಂಪೂರ್ಣ ಹಾಳಾಗು. ಕರಾತಲ ಮಲಕ, ಕೈ ಚಳಕ ತೋರಿಸು, ಚೆನ್ನಾಗಿ ತಿಳಿದುಕೊಂಡದ್ದು, ಕೈಯಿಂದ ಮುಖದ ತನಕ ಗೊತ್ತು ಎಂಬ ಅಹಂಕಾರ. ಇಲ್ಲಿ ಸರಿಯಾದಂಥ ಉತ್ತರ ಯಾವುದಕ್ಕೆ? ಚೆನ್ನಾಗಿ ತಿಳಿದುಕೊಂಡು ಕೊಂಡವರಿಗೆ ನಾವು ಅವತ್ತ ಕರಾತಲ ಮಲಕ ಆಗಿದ್ದಾನ ಅಂಥೇಳಿ ಹೇಳೋದನ್ನು ಕೇಳಿರ್ಬೋದು, ಅಂದರೆ ಚೆನ್ನಾಗಿ ತಿಳ್ಕೊಂಡದ್ದು. ಇಷ್ಟು ಏನಪ್ಪ ಅಂದ್ರೆ ಟಾಪ್ ಟ್ವೆಂಟಿ ಫೈವ್ ನುಡಿಗಟ್ಟುಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಈ ವಿಡಿಯೋ ತಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.